NAYANA BHARGAVA NEWS ಮುಖ್ಯಾಂಶಗಳು. ನಿಮಗೆ ಕಾಲು ಮುಗಿಯುತ್ತೇವೆ, ಸರಾಯಿ ಬಂದ್ ಮಾಡಿಸಿ, ಮಡಿಕೇಶ್ವರ ಗ್ರಾಮಸ್ಥರ ಅಳಲು. ಮಡಿಕೇಶ್ವರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ, ಕಳ್ಳಬಟ್ಟಿ ಸರಾಯಿಯಿಂದ ಸಂಸಾರ ಹಾಳು. ಫೋಟೋ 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 ವಾರ್ತೆಗಳ ವಿವರ. ನಮ್ಮೂರಾಗ ದಾರು ಸರಾಯಿ ಬಂದ್ ಮಾಡಿಸ್ರಿ, ನಮ್ಮ ಮಕ್ಕಳು ಹೆಂಡತಿ ಮಕ್ಕಳನ್ನ ಬಿಟ್ಟು ಸಾಯುತ್ತಿದ್ದಾರೆ, ನಿಮಗೆ ಪುಣ್ಯ ಬರುತ್ತದೆ ಎಂದು ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಅವರ ಕಾಲು ಮುಗಿಯಲು ಹೋದ ಘಟನೆ ಶುಕ್ರವಾರ ನಡೆಯಿತು. ತಾಲೂಕಿನ ಮಡಕೇಶ್ವರ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ, ಕಳ್ಳಬಟ್ಟಿ ಸರಾಯಿ ಮಾರಾಟ ಮಾಡಲಾಗುತ್ತಿದೆ. ಕಿರಾಣಿ ಅಂಗಡಿ, ಚಹಾದ ಅಂಗಡಿಗಳಲ್ಲಿ ಸರಾಯಿ ಮಾರಾಟ ಮಾಡುತ್ತಿದ್ದಾರೆ. ಇದನ್ನ ಬಂದ್ ಮಾಡಿಸಬೇಕು, ಅಕ್ರಮ ಮದ್ಯ ಮಾರಾಟಗಾರರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಮಡಿಕೇಶ್ವರ ಗ್ರಾಮದ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಗ್ರಾಮದ ಮುಖಂಡ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರ ಮೂಲಕ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ, ಅಬಕಾರಿ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಮುಖಂಡ ಬಸನಗೌಡ ಪಾಟೀಲ್, ಮಡಿಕೇಶ್ವರ ಗ್ರಾಮದಲ್ಲಿ ಹಾಡುಹಗಲೇ ಕಳ್ಳುಬಟ್ಟಿ ಸರಾಯಿ ಸೇರಿದಂತೆ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ. ಇದರಿಂದ ಗ್ರಾಮದಲ್ಲಿ ಅಶಾಂತಿ ಉಂಟಾಗಿದೆ. ಗಲಾಟೆಗಳು ನಿತ್ಯ ನಡೆಯುತ್ತಿವೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ದುಡಿದು ತಂದಂತ ಹಣವನ್ನ ಕಸಿದುಕೊಂಡು ಸರಾಯಿ, ಗಾಂಜಾ ಸೇದುತ್ತಿದ್ದಾರೆ. ಈ ಕುರಿತು ಅಬಕಾರಿ ಇಲಾಖೆಯವರಿಗೆ ತಿಳಿಸಿದರೂ ಕ್ರಮವನ್ನ ಕೈಗೊಂಡಿಲ್ಲ. ಹದಿನೈದು ದಿನದ ಗಡುವನ್ನ ನೀಡುತ್ತೇವೆ. ಇದಕ್ಕೆ ಕಡಿವಾಣ ಹಾಕದೇ ಇದ್ದರೆ ತಹಶೀಲ್ದಾರ್ ಕಚೇರಿಯ ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹವನ್ನ ಮಾಡುತ್ತೇವೆ ಎಂದು ಎಚ್ಚರಿಸಿದರು.
ಹಾಗೂ ಊರಿನ ಹಿರಿಯರು ಕೂಡ ಇವತ್ತು ನಾವು ಆಗ ಆಗಮಿಸಿದಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಮಡಿಕೇಶ್ವರ ಗ್ರಾಮ ಒಂದೇ ಅಂತಲ್ಲ, ಎಲ್ಲ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಕೂಡ ಇವತ್ತು ಅಕ್ರಮವಾಗಿ ಸೆರೆ ಮಾರಾಟ ಹೆಚ್ಚಾಗಿದೆ. ಅದರಂತೆ ಇವತ್ತು ಕಿರಾಣಿ ಅಂಗಡಿಯಲ್ಲಿ ಕೂಡ ಇವತ್ತು ತಾಲೂಕಿನಿಂದ ತಂದು ಸೆರೆ ಹಾಕಿ ಹೋಗ್ತಾ ಇದ್ದಾರೆ. ಹಾಡು ಹಗಲೇನೆ ಇವತ್ತು ಸೆರೆ ಸೆರೆ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಮಡಿಕೇಶ್ವರ ಗ್ರಾಮದಲ್ಲಿ ಇವತ್ತು ಮಾನವರು ಬದುಕಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಬಹಳಷ್ಟು ದಂಗೆ ದಂಗೆ ಕೂಡ ಆಗ್ತಾ ಇದ್ದಾವೆ. ತಂದು ಅದನ್ನು ಒಯ್ದು ಕುಡಿದು ನಿಷೇಧದಲ್ಲಿ ಯಾವುದ್ಯಾವುದಕ್ಕೂ ಹಚ್ತಾ ಇದ್ದಾರೆ. ಇವತ್ತು ಊರಿನ ವಾತಾವರಣ ಕೆಟ್ಟು ಹೋಗಿದೆ, ಶಾಂತಿ ಎಲ್ಲ ಮರೀಚಿಕೆ ಆಗಿದೆ. ಅದರಂತೆ ಇವತ್ತು ಮಹಿಳೆಯರು ಕೂಡ ಇವತ್ತು ರೋಜ್ ಹೋಗಿ ದುಡಿದು ಬಂದು ಐನೂರು ರೂಪಾಯಿ ಪಾಪ ಮುನ್ನೂರು ರೂಪಾಯಿ ದುಡಿದು ಎಂಟು ತಾಸು ದುಡ್ಡು ಬರ್ತಾರ, ಜಗಳ ಮಾಡಿ ಬಂದು ಕುಡಿದು ದುಡ್ಡು ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಊರಾಗ ಹೆಣ್ಮಕ್ಳು ಕೂಡ ಇವತ್ತು ರೋಜ್ ಅವರ ಮಾಡುವಂಥ ಸೆರೆ ಕುಡುಕರು ಸಲುವಾಗಿ ಊರಲ್ಲಿ ಎಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಕುಡ್ದು ಕುಡಿದು ಇವತ್ತು ಗಾಂಜಾ ಮತ್ತು ಸೆರೆಕೆ ಈ ಸಿಗರೇಟು ಇವೆಲ್ಲ ಮ- ಚಟ.
ಏನೆಲ್ಲ ತೊಂದರೆ ಆಗಿದೆ ಸರ್ ಅಲ್ಲಿ ಊರಲ್ಲಿ? ಹ್ಮ್ ಗಾಂಜಾ ಮತ್ತು ಕಳ್ಳಬಟ್ಟಿನ ಮಾಡ್ತಾರ.
ಕಳ್ಳ ಕಳ್ಳಬಟ್ಟಿ ಅಂತೂ ವಿಪರೀತ ಇದೆ.
ಹ್ಮ್
ತಾಂಡ್ಯದ ಮನೆ ಮನೆ ಕೂಡ ಇವತ್ತು ಕಳ್ಳಬಟ್ಟಿಯಿಂದ ಸಾಕಷ್ಟು ಯಾರು ಹೇಳಿದ್ರು ಕೇಳ್ತಾ ಇಲ್ಲ. ಹಿಂದೊಮ್ಮೆ ಬಂದಾಗಿತ್ತು ಹತ್ತು ವರ್ಷದಿಂದ, ಮತ್ತೆ ಕುಡುಕರು ಹೆಚ್ಚಾಗಿ ಮತ್ತೆ ಚಾಲೂ ಮಾಡ್ಯಾರ.
ಅಬಕಾರಿ ಇಲಾಖೆ ಈ ಬಗ್ಗೆ ಏನು ಗಮನಕ್ಕೆ ತಂದಿದ್ರಿ ನೀವು?
ಆ, ಅಬಕಾರಿ ಇಲಾಖೆ ಈಗಾಗಲೇ ಮನವಿ ಕೊಟ್ಟಿದ್ದಾರೆ, ವರ್ಷ ವರ್ಷ ಕೊಟ್ಟಿದ್ದಾರೆ.
ಹ್ಮ್ ಮತ್ತು ಬಂದವರೇನು ಕ್ರಮ ಕೈಗೊಂಡಿಲ್ಲ?
ಆದ್ರೆ ಇಷ್ಟು ಏನು ಕರ್- ಕ್ರಮ ಕೈಗೊಂಡಿಲ್ಲ. ಅವ್ರಿಗೆ ಕೂಡ ಮಂತ್ಲಿ ಮುಟ್ಟಬಹುದು, ಪೊಲೀಸ್ ಸ್ಟೇಷನ್ಗೂ ಕೂಡ ಮಂತ್ಲಿ ಮುಟ್ಟಬಹುದು. ಇವರು ತಾಲೂಕಾ ಇವರಿಂದ ದಾರು ಅಂಗಡಿಯವರು ಮುಟ್ಟಿಸ್ತಾರೆ. ಹಿಂಗಾಗಿ ಅವರು ಬರ್ತಾರೆ, ಸುಮ್ಮನೆ ಎಲ್ಲಾರ ಬಂದು ಫೋನ್ ಮಾಡಿ ಬರ್ತಾರೆ. ಅವ್ರು ಬರೋದ್ರಾಗ ಮುಚ್ಚಿಡ್ತಾರೆ, ಮತ್ತೆ ಹೋದ್ಮೇಲೆ ತಕ್ಷಣ ಚಲೋ ಆಗಿಬಿಡ್ತಾರೆ.
ಹ್ಮ್
ಹಿಂಗಾಗ್ಯದ ಇದು ಮು ಬಂದ್ ಮಾಡ್ದಾಗಿದ್ರೆ ಇವತ್ತು ನಾವು ನಿರಂತರವಾಗಿ ಮರಣ ಮರಣ ಮೂಲಕ ನಾವು ಒತ್ತಾಯ ಪಡಿಸೋದು ಏನಪ್ಪ ಅಂದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಅಬಕಾರಿ ಇಲಾಖೆಯವರು ಕೂಡ ಊರಿಗೆ ಬರಬೇಕು, ಟೈಮ್ ಟು ಟೈಮ್ ಚೇಂಜ್ ಮಾಡಿ ಮಾಡಿ ಬರಬೇಕು. ನಾವೆಲ್ಲ ಇರ್ತೀವಿ ಇರ್ತೀವಿ ಊರಾಗ, ಸಪೋರ್ಟ್ ಕೊಡ್ತೀವಿ.
ಹ್ಮ್
ಅವು ಬರ್ಬೇಕಂತ ಒತ್ತಾಯ ಮಾಡ್ತೀವಿ. ಪರಪರ ವಿಸಿಟ್ ಮಾಡಬೇಕು. ಎಲ್ಲರೂ ಹೊಲದಾಗ ಅವ್ರ ಮನೇಲಿ ಅಂತೂ ಗಡಿಗೆ ತುಂಬ ತುಂಬ ಎಲ್ಲ ಮುಚ್ಚಿಟ್ಟಿದ್ದಾರೆ. ಈಗಾಗಲೇ ಕೊಡೋನು ಕೂಡ ಸಿಕ್ಕ ಊರಲ್ಲಿ.
ಹ್ಮ್ ಅದು ನೀವೇ ನಾಶ ಮಾಡಿದ್ರೇನು?
ಹಾಂ, ನಾವು ಇವರೆಲ್ಲ ಹೆಣ್ಮಕ್ಳೆಲ್ಲ ನಾಶ ಮಾಡಿದ
ಮಾಧ್ಯಮದೊಂದಿಗೆ ಮಾತನಾಡಿದ ಮುಖಂಡ ಬಸವನಗೌಡ ಪಾಟೀಲ್, ಮಡಿಕೇಶ್ವರ ಗ್ರಾಮದಲ್ಲಿ ಪ್ರತಿಶತ ತೊಂಬತ್ತೊಂಬತ್ತರಷ್ಟು ಜನರು ಕುಡಿತಕ್ಕೆ ದಾಸರಾಗಿದ್ದಾರೆ. ಮಹಿಳೆಯರು ಕುಟುಂಬದ ನಿರ್ವಹಣೆಯನ್ನ ಮಾಡುತ್ತಿದ್ದಾರೆ. ಗ್ರಾಮದಲ್ಲಿ ಕಳ್ಳಬಟ್ಟಿ ಹಾಗೂ ಅಕ್ರಮ ಮದ್ಯ ಸೇವಿಸಿ ಈಗಾಗಲೇ ಎಂಟತ್ತು ಮಂದಿ ಸಾವನ್ನ ಅಪ್ಪಿದ್ದಾರೆ. ಈಗ ಎಂಟತ್ತು ಜನ ಕಿಡ್ನಿ, ಲಿವರ್ ವೈಫಲ್ಯದಿಂದ ಸಾವಿನ ನಿರೀಕ್ಷೆಯಲ್ಲಿದ್ದಾರೆ. ನಮ್ಮ ಗ್ರಾಮದ ಶಾಲಾ ಹೈಸ್ಕೂಲ್ ಆವರಣದಲ್ಲಿ ಮದ್ಯ ಬಾಟಲಿಗಳಿಂದ ತುಂಬಿವೆ ಎಂದರು.
ಸ್ಟಾರ್ಟ್ ಮಾಡಿದಾಗೆ
ಸರಿ, ನಿಮ್ಮ ಹ್ಮ್ ನೈಂಟಿ ನೈನ್ ಪರ್ಸೆಂಟ್ ಕುಡುಕರಾಗಿದ್ದಾರೆ.
ನೈಂಟಿ ನೈನ್ ಪರ್ಸೆಂಟ್ ಕುಡುಕರಾಗಿಬಿಟ್ಟಿದ್ದಾರೆ. ಅವ್ರು ಹೆಂಗೆ ಬರ್ತಾರೆ ಈಗ? ಬರೋದಿಲ್ಲ. ಹೌದೌದು.
ಹಾಂ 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 ಹಾಂ
ಇವತ್ತೆಲ್ಲ ಹೆಣ್ಮಕ್ಳೆಲ್ಲ ಬಡ ಪಾಪ ಬಡತನ. ಇವತ್ತು ಹೊಟ್ಟಿ ಹೊಟ್ಟಿ ತಿಪ್ಪಲಿಗೋಸ್ಕರ ಮುನ್ನೂರು ರೂಪಾಯಿ ದುಡಿತಾರೆ. ದುಡಿದ ಮುಂದೆ ಅವ್ರು ನೆಮ್ಮದಿಲ್ಲ.
ಹ್ಮ್ ಹ್ಮ್
ರಾತ್ರಿ ಕುಡುಕರಿಗೆ ಕಾಟ, ಮುಂಜಾನೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು. ಎಂಟು ಜನ ಸತ್ತು ಹೋಗಿದ್ದಾರೆ ಕುಡುಕರು. ಈಗ ಮತ್ತೊಂದು ಎಂಟು ಜನ ಈಗ ಪಾಳೆ ಹಚ್ಚಿದ್ದಾರೆ.
ಹ್ಮ್
ಈಗ ಕಿಡ್ನಿ ಫೇಲ್ ಆಗ್ಯಾವ, ಲಿವರ್ ಫೇಲ್ ಆಗ್ಯಾವ.
ಹ್ಮ್ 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 ಹಾಂ
ಮತ್ತೆ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಕೂಡ ಹೈಸ್ಕೂಲ್ ಇರ್ಬೋದು, ಕನ್ನಡ ಶಾಲೆ ಇರ್ಬೋದು, ಅಲ್ಲಿ ಹೋಗಿ ನೀವು ನೋಡಿಬಿಟ್ರೆ, ಪತ್ರಕರ್ತ ಹೋಗಿ ನೋಡಿಬಿಟ್ರೆ ಗೊತ್ತಾಗತ್ತೆ.
ಹ್ಮ್
ಈಗ ಎಲ್ಲ ಬರೀ ಬಾಟ್ಲಿ ಮತ್ತು ಗ್ಲಾಸ್.
ಮಡಿಕೇಶ್ವರ ಗ್ರಾಮದ ಮಹಿಳೆಯರಾದ ಕಾಶಿಬಾಯಿ ಚಲ್ವಾದಿ, ಮಹಾದೇವಿ ಹಳಿಯಾಳ್, ಶಕುಂತಲಾ ಕರೆಹಳ್ಳಿ, ಸಾವಿತ್ರಿ ಹಿರೇಮಠ, ಕಸ್ತೂರಿ ಬಿರಾದಾರ್ ಮಾತನಾಡಿ, ನಮ್ಮ ಊರಲ್ಲಿ ಗಂಡು ಮಕ್ಕಳು ಕುಡಿದು ಸಾಯುತ್ತಿದ್ದಾರೆ. ಸಣ್ಣ ಸಣ್ಣ ಮಕ್ಕಳನ್ನ ನಾವು ಸಾಕಬೇಕಿದೆ. ಉಳಿದವರು ಸಹ ಕುಡಿಯುವುದನ್ನ ಬಿಟ್ಟಿಲ್ಲ. ಮನೆಯಲ್ಲಿಯ ಜೋಳ, ರೇಷನ್ ಅಕ್ಕಿ ದಾರು ಮಾರುವವರಿಗೆ ನೀಡಿ ಕುಡಿಯುತ್ತಾರೆ. ತಾಂಡಾಗಳಲ್ಲಿ ಸಾರಾಯಿ ಮಾರುವವರಿಗೆ ಊರಿನ ಹೆಣ್ಣು ಮಕ್ಕಳು ಕೈಮುಗಿದು ಮಾರಾಟ ಮಾಡಬೇಡಿ ಎಂದು ಕೇಳಿದರೂ ಮಾರಾಟ ಮಾಡುವುದನ್ನ ನಿಲ್ಲಿಸಿಲ್ಲ. ದಯವಿಟ್ಟು ಸರ್ಕಾರ ಮತ್ತು ಅಧಿಕಾರಿಗಳು ನಮ್ಮ ಊರಲ್ಲಿ ಸಂಪೂರ್ಣ ಸರಾಯಿ ಬಂದ್ ಮಾಡಿಸಬೇಕು. ಇಲ್ಲಾಂದ್ರೆ ತಹಶೀಲ್ದಾರ್ ಆಫೀಸ್ ಮುಂದೆ ಹೋರಾಟ ಮಾಡಬೇಕಾಗುತ್ತದೆ ಎಂದರು.
ಮಕ್ಕಳು ಕುಡುಕರು. ಇದರಿಂದ ನಮ್ಮ ಜನ್ಮಕ್ಕೆ ಸುಖ ಇಲ್ಲ. ನಾವು ಒಂದು ಉಪವಾಸ, ಎರಡು ಉಪವಾಸ, ನಾವು ಚಂತನ ದುಡಿದು ಬಂದ್ರೆ ನಮಗೆ ಸುಖ ಇಲ್ಲ ಜನ್ಮಕ್ಕೆ. ಈ ದಾರು ಬಂದ್ ಮಾಡ್ಬೇಕು, ಕಳ್ಳ ಬಟ್ಟಿ ದಾರು ಬಂದ್ ಮಾಡ್ಬೇಕು, ಅಂಗಡಿ ದಾರಿ ಬ ದಾರು ಬಂದ್ ಮಾಡ್ಬೇಕು. ನಮ್ಮ ಗಾಣದಾರ ದಿನ ಮನೆಗೆ ಬಂದು ಕುಂದ್ರಂಗ ಆಗ್ಬೇಕು ನಮಗೆ.
ಒಬ್ಬೊಬ್ಬರು ಗಂಡ್ ಮಕ್ಳು ಜಲಮ್ ಜೇಲಮ್ ಹೋಗ್ಯಾವ್ರಿ.
ಎಲ್ಲೆ
ಇದು ಮಾ ಇದು ಬಂದ್ ಮಾಡಿದ್ರೆ ಸರಿ ರೀ. ಬಂದ್ ಮಾಡ್ಲಿಕ್ಕಂದ್ರೆ ನಮ್ಮ ಮಕ್ಳು ಕರ್ಕೊಂಬಂದು ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಕುಂದ್ರದ ಮಾತ್ರ ಅಲ್ಲೇದಾಗ ಮಾರ್ತಾರ್ರಿ, ಕಿರಾಣಿ ಅಂಗಡಿಯಾಗ ಮಾರ್ತಾರ್ರಿ, ಹೋಟೆಲ್ದಾಗ ಮಾರ್ತಾರ್ರಿ.
ಹ್ಮ್ ಹ್ಮ್
ಇಲ್ರಿ.
ಹ್ಮ್
ಭಯನ ಇಲ್ರಿ. ಯಾರು ಮಾರ್ತಾರ ಅವ್ರಿಗೆ ಭಯನ ಇಲ್ರಿ ಅವ್ರಿಗೆ. ಆ ಕಿರಾಣಿ ಅಂಗಡಿ ಸುತ್ತ ಇಟ್ಟು ಮಾರ್ತಾರ್ರಿ, ಎಲ್ಲಾ ಅಂಗಡಿಯಾಗ ಇಟ್ಟು ಮಾರ್ತಾರ. ರಸ್ತೆ ಮಾಡಿ ನಮಗ ಅದ್ರಲ್ಲಿದ್ದ ಬಾಳ ನಮ್ಮ ಅವ್ರ ಹೆಂಡ್ರು ಮಕ್ಳನ್ನಂತಾರು ಇಲ್ರಿ, ಸಂಸಾರ ಅನ್ನೋದಾರು ಇಲ್ಲ, ಏನೊಂದಾರು ಇಲ್ರಿ. ಎಲ್ಲಿ ಕುಡಿತಾರ, ಎಲ್ಲಿ ಹಾಕದ ಅಲ್ಲಿ ಬೀಳದ್ರಿ.
ಹ್ಮ್
ಒಂದಿನ ಅಲ್ಲ, ಒಂದ್ ಕಾಲ ಅಲ್ರಿ.
ಉಂಡ್ಕೊಂಡು ಸಾಯಕ್ ಕುಂತಾರಿ. ಸಾಯತ್ತಾರ ಅಂತಂದ್ರ ಅವ್ರು ಬಿಡಾಕ ಮೇಳಿಲ್ರಿ.
ಹಾ, ಸತ್ ಹೋಗ್ಯಾರ್ರಿ, ಸತ್ತರು ಬಿಡಲ್ರು.
ಹೋಗಿ ಅವ್ರ ತಾಂಡದವ್ರಿಗೆ ಕಾಲ್ ಹಿಡ್ಕೊಂಡೇವ್ರಿ ನಾವು. ಬಿಡ್ರಿ, ಚಲೋ ಅಲ್ಲ ನೋಡ್ರಿ, ನಮ್ಮ ಮಕ್ಳು ಸಾಯಕ್ ಕುಂತಾರ ಅಂತಂದ್ರ, ಏ ನಿಮ್ಮ ಮಕ್ಳಿಗೆ ಮನ್ನಾಯಿ ಮಾಡ್ರಿ, ನಮಗೇನ್ ಹೇಳ್ತೀರಿ, ನಮ್ ದಂಧಾದ ನಾವ್ ಮಾಡೋರ ಅಂತಂತಾರಿ.
ಹಾ, ನಮಗೇನ್ ಮನ್ನ ಮಾಡ್ತೀರತ್ತಾರ್ರಿ ಅವ್ರು.
ಯಾವ ತಾಂಡದಾಗ ಮಾಡ್ತಾರಮ್ಮ ಇದು?
ಮಡಿಕೇಶ್ವರ ತಾಂಡ ರೀ, ಮಡಿಕೇಶ್ವರ ತಾಂಡ ರೀ.
ಮಡಿಕೇಶ್ವರ ತಾಂಡದಾಗ.
ಎರಡ್ ಮೂರ್ ತಾಂಡ ಅದಾರಿ, ಒಂದೇ ತೇಲಿ ಇಲ್ರಿ. ಊರಾಗ್ನ ಐತಿ, ಊರ್ ಬಿಟ್ಟು ದೂರ್ನು ಕಟ್ಟಸ್ಕೊಂಡಾರಿ ಅವ್ರು.
ಈ ಮಾರಾಟ ಎಲ್ಲಿ ಮಾಡ್ತಾರ? ನಿಮ್ಮ ಊರಾಗ ಮಾಡ್ತಾರ?
ಊರಾಗ ಮನ್ಯಾಗೆ ಮಾಡ್ತಾರ್ರಿ, ಮನ್ಯಾಗೆ
ಊರಾಗ್ನು ಮಾಡ್ತಾರ್ರಿ, ಎಲ್ಲಾನು ಎಲ್ಲಾ ತೇಲ್ರಿ.
ಅವ್ರು ನಮಗ್ ಯಾಕಂತಾರ್ರಿ
ಹಾಂ
ಮನ್ಯಾಗೆ ರೀ, ಮನ್ಯಾಗೆ
ಅವ್ರು.
ಕಿರಾಣಿ ಅಂಗಡಿಗಳದಾಗ ಮಂಡಾಳ ಚೀಲದಾಗ ಮುಚ್ಚಿಟ್ಕೊಂಡ್ ಇಟ್ಟು ಮಾರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಹಾ, ನಾವ್ ಹಾಕುಲೆ ಇಲ್ಲವ ದೇವ್ರಾಣೆವ ಮುತ್ಯನಾಣೆವ ನಾವ್ ಮಾರೋದಿಲ್ಲ. ಮತ್ ಉತ್ತಮ ಮಂದ್ರಿ.
ಈಗ ತಿಂಗಳ ದಿನ ಆಯ್ತ್ರಿ ಹೆಣ್ಮಕ್ಳು ನಿಂತು.
ಹಾ, ಉತ್ತಮ ಮಂದಿ ಮಾರ್ತಾರ್ರಿ.
ಅರವತ್ತು ವರ್ಷ ತನಕ ದಾರು ಕುಡ್ಕನ ಅದಾರಿ.
ಸಣ್ಣ ಮಕ್ಕಳು ಸದ್ಯ
ಅದ್ರ ಸಲಂದಾಗಿ ಇದನ್ ಬಂದ್ ಮಾಡ್ಬೇಕಂತ ಹೇಳಿ ನಾವ್ ಮಾಡಕತ್ತೀವಿ.
ದಾರು ಅನ್ನೋದೇ ಇರ್ಬಾರ್ದು ನೋಡ್ರಿ ನಮಗೆ. ದಯವಿಟ್ಟು ಕೈ ಮುಗಿತೀವಿ ನಾವು.
ನಮಗ ಯಾ ಕುಡಿಯ ಇದ್ದ ಬೆಂಗಳೂರಿಗೆ ಹೋಗಿ ಕುಡ್ದು ಬರಲ್ರಿ ಅವ್ರು.
ನಮ್ಮ ಸಂಸಾರ ನಮ್ ಕೊಳ್ಳ ತಾಳಿ ಸುದ್ದಕ್ಕೆ ಸಾಧ್ಯ ನಮ್ಮ ಗಾಡಿದಾರಿಗೆ ಒಯ್ದು ಕೊಟ್ಟು ಕುಡಿಲಾಕ.
ಸಣ್ಣ ಸಣ್ಣ ಜಲಮ್ ಹಾಳಾಗಿ ಹೋಗ್ಯಾವ್ರಿ, ಸತ್ತಾರ.
ಮುಂಜಾನೆ ನಶಿನಾಗ ಶುರು ಮಾಡ್ತಾರ್ರಿ. ಒಂದು ಮನ್ಯಾಗ ಒಂದು ಕಾರ್ ಉಳ್ಗಾಲಿಲ್ರಿ ಸಾಹೇಬ್ರ. ಒಂದ್ ಸರಿ ಜ್ವಾಳ ಸೊಸೈಟಿ ಅಕ್ಕಿ ಸದ್ಯ ಉಳ್ಗಾಲಿಲ್ರಿ. ಹೋದ ಅವ್ರ ತಾಂಡ್ಯದಾಗ ಹಾಕಿ ಬಂದು ಕುಡ್ದು ಬರ್ತಾರ್ರಿ ಮನೆಗೆ.
ಸಿ ರೇ ರೇಷನ್ ಇಷ್ಟು ಕಾಳು ಗೊತ್ತಂದ್ರ ಅವ್ನ ಒಯ್ದು ಹಾಕ್ಬಿಡ್ತಾರ ಎಲ್ಲ.
ಹಾ, ಈಗ ಪೀಡ್ಸ್ ಬಂದು ಸಾಲಕ್ಕೆ ಏನ್ರಿ, ಒಂದ್ ವರ್ಷಕ್ಕೂ ಎರಡು ವರ್ಷಕ್ಕೂ ಮೂರ್ ವರ್ಷಕ್ಕೂ ಮಕ್ಳು ಅದಾವ್ರಿ.
ನಾವು ಹಿಂಗ್ರಿ ನಾಲ್ಕು ಮಕ್ಳು ಬಿಟ್ಟು ತ್ರಾಸ ಇತ್ರಿ, ಕುಡಿಯೋದಕ್ಕಾಗೆ ಜನ್ಮ ಕೊಟ್ಟಾರ.
ನೀನು
ಇನ್ನ ಮೂರ್ ಮಕ್ಳು ಇದ್ರು ಅವರು ಕುಡಿಯೋರ.
ಹ್ಮ್
ನಮ್ ಜಲಮ್ ಇರಬಾರ್ದ್ರಿ, ನಾವು ಸತ್ ಹೋಗ್ಬೇಕು ನೋಡ್ರಿ. ಎಷ್ಟು ಕಷ್ಟ ಅದ್ರಿ ನಮಗ. ನಾಲ್ಕು ಮಕ್ಳು ಯಾಕಡೆ ಬದುಕ್ಸ್ಬೇಕು, ಇವ್ರನ್ನ ಯಾಕಡೆ ಬದುಕಿಸ್ಬೇಕು ನಾವು.
ದಾರು ಎಲ್ಲಿ ಮಾರ್ತಾರಮ್ಮ?
ದಾರು ತಾಂಡ್ಯಾರಿ.
ಹ್ಞೂ, ತಾಂಡಕ್ಕೆ ಹೋಗ್ತಾರೆ ನಿಮ್ಮ ಮನೆ ಮಕ್ಕಳೆಲ್ಲರೂ?
ಹ್ಞೂ ರೀ, ತಾಂಡ್ಯಾಕ ಹೋಗ್ತಾರ್ರಿ. ಸೈಕಲ್ ಮೋಟ್ರ್ ಅದಾವ್ರಿ, ಮಕ್ಳಾಗ ಇಟ್ಕೊಂಡು ಮೂರು ನಾಲ್ಕು ಮಂದಿ ಹೋಗೋದು.
ಬಿಟ್ಟು ಹೇಳತ್ತೀವ್ರಿ, ಮಡಿಕೇಶ್ವರ ತಾಂಡೆ ಅಲ್ಲಿ ಅಂಗಡಿಗಳಲ್ಲಿ ಎಲ್ಲ ಒಟ್ಟು ದಾರು ಬಂದ್ರಿ. ಹದಿನೈದು ವರ್ಷ ಹನ್ನೆರಡು ವರ್ಷ ಹಿಡ್ಕೊಂಡು ಮೂವತ್ತು ವರ್ಷನವ್ರ ಕಲಾಸ ಆಗ್ಯಾರಿ. ನಾಲ್ಕು ಐದು ಮಕ್ಕಳು ಬಿಟ್ಟು ಎಲ್ಲ ಜೀವನಗಳು ಹಾಳಾಗಕತ್ಯಾವ. ದಯವಿಟ್ಟು ಬಂದ್ ಮಾಡಿಸ್ಬೇಕು. ಬಂದ್ರಿ, ಯಾ ತಾಂಡಗಳನ್ನು ಬಂದ್ರಿ. ಇವು ಕಿರಾಣಿ ಅಂಗಡಿನೂ ರೀ, ಕಿರಾಣಿ ಅಂಗಡಿಗಳು, ಚಾದ ಅಂಗಡಿ ಎಲ್ಲ ಒಟ್ಟು ಒಟ್ಟು ಬಂದ್ ಮಾಡಿಸ್ಬೇಕು.
ಫೋಟೋ ಫೋಟೋ ಹೊಡಿ, ಫೋಟೋ ಹೊಡಿ.
ರಾಜ್ಯ ಸರ್ಕಾರ ಕಳ್ಳಬಟ್ಟಿ ಸರಾಯಿ ಸಂಪೂರ್ಣ ನಿರ್ಮೂಲನೆ ಮಾಡಬೇಕು ಎಂದು ಆದೇಶ ನೀಡಿದರೂ ಸಂಬಂಧಿಸಿದ ಇಲಾಖೆಯವರು ಮಾತ್ರ ಮುದ್ದೇಬಿಹಾಳ ತಾಲೂಕಿನಲ್ಲಿ ಪಾಲಿಸುತ್ತಿಲ್ಲವೆಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಬಸವರಾಜ ನಾಗರಾಳ್, ಮಡಕೇಶ್ವರ ಗ್ರಾಮಸ್ಥರ ಈ ಮನವಿಯನ್ನ ನಾವು ಗಂಭೀರವಾಗಿ ಪರಿಗಣಿಸುತ್ತೇವೆ. ಸಂಬಂಧಿಸಿದ ಅಬಕಾರಿ ಇಲಾಖೆಯವರು ಅಕ್ರಮ ಮದ್ಯ ಕಳ್ಳಬಟ್ಟಿ ಮಾರಾಟ ಮಾಡುವವರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳುವಂತೆ ಸೂಚಿಸುವುದಾಗಿ ಹೇಳಿದರು.
ಈ ಮಡಿಕೇಶ್ವರ ಗ್ರಾಮಸ್ಥರು ನೀಡಿದಂಥ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಿಸಿದ ಇಲಾಖೆಯಾದಂಥ ಅಬಕಾರಿ ಇಲಾಖೆಗೆ ಸೂಚಿಸ್ತೇನೆ ಮತ್ತು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಲ್ಲಿ ನಾವು ಮುನ್ನೆಚ್ಚರಿಕೆ ಹಾಗೂ ನಮ್ಮ ಇಲಾಖೆಯಿಂದ ಏನು ಮಾಡಬೇಕು ನಾವು ಮಾಡ್ತೀವಿ.
ಇಲ್ಲದನೆ ಸರ್ಕಾರ ಬ್ಯಾನ್ ಮಾಡಿದಂತ ಸೆರೆಯನ್ನ ಇವತ್ತು ಎಲ್ಲ ಕಿರಾಣಿ ಅಂಗಡಿಯಲ್ಲಿ ಸರ್ಕಾರ ಏನ್ ಹೇಳ್ತದ, ಎಲ್ಲ ಸೆರೆಯನ್ನು ಬಂದ್ ಮಾಡಿ ಮಾಡಿದೀವಿ ಅಂತ ಸಿದ್ದರಾಮಯ್ಯ ಹೇಳ್ತಾರ. ಆದ್ರೆ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ, ಮೊದಲು ಒಬ್ಬರೇ ತಂದು ಸರ್ಕಾರದಿಂದ ಮಾರ್ತಿದ್ರು. ಇವತ್ತು ಮಡಿಕೇಶ್ವರ ಗ್ರಾಮದಲ್ಲಿ ಎಲ್ಲ ಅಂಗಡಿಯಲ್ಲಿ, ಹೋಟೆಲದಲ್ಲಿ ದಾರು ಇಲ್ಲಿ ಅವರು ಅವ್ರ ಮಂತ್ರಿ ತಗೊಂಡು ದುಡ್ಡು ತಗೊಂಡು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ದುಡ್ಡು ತಗೊಂಡು ಇವತ್ತು ಹಾಡು ಹಗಲೇ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಡಿಕೇಶ್ವರ ಗ್ರಾಮದಲ್ಲಿ ಮಹಿಳೆಯರು, ಮಾನವರು ಯಾರು ಇರು ಇರಲಾರದಂಥ ಪರಿಸ್ಥಿತಿ ಆಗಿದೆ. ತಾವುಗಳು ದಯಮಾಡಿ ಇದನ್ನು ಬಂದ್ ಮಾಡಬೇಕು. ಬಂದ್ ಮಾಡದೇ ಇದ್ರೆ ಹದಿನೈದು ದಿವಸ ನೋಡಿ ನಾವು ಆಮರಣ ಉಪವಾಸವನ್ನು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಕೂರ್ತೀವಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಮುಖಂಡ ಬಸವನಗೌಡ ಪಾಟೀಲ್, ಗುರುರಾಜ್ ಬಡಿಗೇರ್, ಬೋರಮ್ಮ ಹಿರೇಮಠ, ಮಹಾದೇವಿ ಕೆಂಬಾವಿ, ಬೋರಮ್ಮ ಹೂಗಾರ್, ಅಯ್ಯಮ್ಮ ಹಯ್ಯಾಳ್, ಶಿವಮ್ಮ ಬಾವೂರ್, ಪ್ರೇಮಾ ಬಿರಾದರ್, ಕಸ್ತೂರ್ಬಾಯಿ ಬಿರಾದಾರ್, ಸಾವಿತ್ರಿ ಹಿರೇಮಠ, ಶರಣಮ್ಮ ಬಾವೂರ್, ದೇವಿಕಮ್ಮ ನಾಯ್ಕೋಡಿ, ನಾಗವ್ವ ಚಲವಾದಿ, ಹನುಮವ್ವ ಚಲವಾದಿ, ಚಂದ್ರವ್ವ ಚಲವಾದಿ, ಕಾಶಿಬಾಯಿ ಚಲವಾದಿ, ಸಿದ್ದಮ್ಮ ಚಲವಾದಿ, ಮಡಿವಾಳಪ್ಪ ಚಲವಾದಿ ಸೇರಿದಂತೆ ಇತರರು ಭಾಗವಹಿಸಿದ್ದರು. ತಹಶೀಲ್ದಾರ್ ಹಾಗೂ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಮಡಕೇಶ್ವರ ಗ್ರಾಮದ ಮಹಿಳೆಯರು ಸರಾಯಿ ಬಂದ್ ಮಾಡುವಂತೆ ಪ್ರತ್ಯೇಕ ಮನವಿಯನ್ನ ಸಲ್ಲಿಸಿದರು. Photo photo photo.